Guys, welcome back to new blog, new video. ಇವತ್ತು ನಾವು ಹೋಗ್ತಾ ಇದ್ದೀವಿ ಶ್ರೀ ಕ್ಷೇತ್ರ Kateel ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಕದ್ರಿ ಮಂಜುನಾಥ ದರ್ಶನ ಮಾಡ್ಕೊಂಡು ಆನ್ the way 30 kilometre ಹೋಗ್ತಾ ಇದ್ದೀವಿ.
ಗೈಸ್, ಇವಾಗ ಆಲ್ಮೋಸ್ಟ್ ಆಲು Kateel ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ನನ್ನ ಹಿಂದೆ ಏನು ರೋಡ್ ಕಾಣಿಸ್ತಿದೆಯಲ್ಲ, ಹಿಂಗೆ ಸ್ಟ್ರೈಟಾಗಿ ಹೋದ್ರೆ ದೇವಸ್ಥಾನ. ಅರೌಂಡ್ 9 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಫುಲ್ಲು ಮಳೆ ಇರೋದ್ರಿಂದ ನಾವು ಇಲ್ಲೊಂದು ಬಸ್ ಸ್ಟಾಪ್ ಇದೆ, ಮಲ್ಪಿ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿ ಹತ್ರ. ಸೊ ಬಸ್ ಸ್ಟಾಪಲ್ಲೇ ಕುತ್ಕೊಂಡಿದ್ದೀವಿ, ಜಾಸ್ತಿ ಮಳೆ ಬೀಳ್ತಾ ಇದೆ ಅಂದ್ಬಿಟ್ಟು. ಬಸ್ ಸ್ಟಾಪಲ್ಲಿ ಏನು ವಿಶೇಷ ಮಾಡಿದ್ದಾರೆ ಅಂದರೆ, ಇಲ್ಲೊಂದು ಪುಸ್ತಕದ ಗೂಡು ಅಂತ ಮಾಡಿದ್ದಾರೆ. ಅಲ್ಲಿ ಸುಮಾರು ಪುಸ್ತಕ ಎಲ್ಲ ಇಟ್ಟಿದ್ದಾರೆ. ಯಾವ್ಯಾವ ಪುಸ್ತಕ ಇದೆ ಅಂತ ತೋರಿಸ್ತೀನಿ ನೋಡಿ. ಗೈಸ್, ಇದೇ ಬಸ್ ಸ್ಟಾಪು ನೋಡಿ, ಇಲ್ಲೇ ಇರೋದು. ಪುಸ್ತಕಗಳೆಲ್ಲ ಇಕ್ಕವ್ರೆ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಪುಸ್ತಕದ ಗೂಡು ಅಂದ್ಬಿಟ್ಟು ಇವರು ಮೇಯ್ನ್ ಇದನ್ನ ಡೊನೇಷನ್ ಮಾಡಿದವರು, ಹೆಸರು ಎಲ್ಲ ಇದೆ. ಕಲ್ಪಿಡ ಗ್ರಾಮ ಪಂಚಾಯತಿ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಪುಸ್ತಕ ಓದ್ಬೋದು. ಲಾಕ್ ಮಾಡಿದ್ದಾರೇನೋ, ಲಾಕ್ ಮಾಡಿದ್ದಾರೆ, ಓಪನ್ ಇಲ್ಲ. ಪುಸ್ತಕದ ಗೂಡು ಚೆನ್ನಾಗಿದೆ ಕಾನ್ಸೆಪ್ಟ್. ಆರಾಮಾಗಿ ಪುಸ್ತಕಗಳನ್ನ ಓದ್ಕೊಂಡು ಸ್ವಲ್ಪ ತಿದ್ಬಿಟ್ಟು ಹೋಗ್ಬೋದು.
ಗೈಸ್, ಮಳೆ ಕಮ್ಮಿ ಆಯಿತು, ಆನ್ the way ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಮೇನ್ ಆರ್ಚ್ ಸಿಗುತ್ತೆ. ಈ ಆರ್ಚಿಂದ ಒಳಗಡೆ ಹೋದರೆ ಅರೌಂಡ್ 3 ಟು 4 ಕಿಲೋಮೀಟರ್ಸ್ ಇದೆ. ಹೋಗೋಣ ಬನ್ನಿ. ಗೈಸ್, ಫೈನಲ್ ಆಗಿ ರೀಚ್ ಆದ್ವಿ ದೇವಸ್ಥಾನ. ಫುಲ್ಲು ಮಳೆ ಎಲ್ಲ ತೊಯ್ಸ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಬಂದ್ವಿ ನೆನೆಸ್ಕೊಂಡು. ಗಾಡಿ ಎಲ್ಲ ಪಾರ್ಕ್ ಮಾಡಿ ನೋಡಿ, ಇದೇ ಮೈನ್ ಎಂಟ್ರೆನ್ಸ್ ಆಫ್ ಆರ್ಚ್ ದೇವಸ್ಥಾನದ್ದು ಕಾಣಿಸ್ತಿದೆ. ಇಲ್ಲಿಂದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬರಬೇಕು. ಇಲ್ಲಿ ಬಂದರೆ ಸ್ಟೇ ಆಗ್ತಿದ್ದಂದರೆ ದೊಡ್ಡ ಬಿಲ್ಡಿಂಗ್ ಇದೆ ಅಲ್ಲ, ಅಲ್ಲಿ ಎಲ್ಲ ರೂಮ್ ಫೆಸಿಲಿಟಿ ಸಿಗುತ್ತೆ. ಆರಾಮಾಗಿ ಇಲ್ಲೇ ಉಳ್ಕೋಬೋದು.
ಗೈಸ್, ಇಲ್ಲಿ ನೋಡಿ, ಹಿಂಗೆ ಹೋಗ್ಬೇಕು. ಸೊ ಅಲ್ಲಿ ಜನ ಎಲ್ಲ ಹೋಗ್ತಿದಾರಲ್ಲ, ಅಲ್ಲಿಂದನೇ ಹೋದ್ರೆ ಒಳಗಡೆ ಎಂಟ್ರಿ ಆಗ್ತೀವಿ. ಇಲ್ಲಿ ಎಂಟ್ರೆನ್ಸ್ ಹೋಗಿದ ತಕ್ಷಣ, ಈ ಕಡೆಗೆ ಹೋಗಿದ ತಕ್ಷಣ ಇಲ್ಲಿ ಎಲ್ಲ ನಿಮಗೆ ಇದು ಕಾಣಿಸುತ್ತೆ, ನೀರು ಫ್ಲೋ ಆಗ್ತಾ ಇದೆ, ಸುತ್ತಾರ್ದ ನೀರಿದೆ, ದೇವಸ್ಥಾನ ಸೆಂಟ್ರಲ್ ಇದೆ.
ಗೈಸ್, ಇನ್ನೊಂದು ವಿಶೇಷ ಏನಂದರೆ, ಫುಲ್ಲು ಮಳೆ ಬಂದಿರೋದ್ರಿಂದ ಈ ದೇವಸ್ಥಾನದಲ್ಲಿ ನಂದಿನಿ ನದಿ ಹರಿತಾ ಇದೆ. ಫುಲ್ಲು ತುಂಬಿ ತುಳುಕ್ತಾ ಇದೆ ನದಿ.
ಬೋರ್ ಕರೀತಾ ಇದೆ. ಸೊ ಬನ್ನಿ, ಅದು ಕೂಡ ತೋರಿಸ್ತೀನಿ. ಸೊ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಫೋಟೋಗ್ರಫಿ, ವಿಡಿಯೋಗ್ರಫಿ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಗೈಸ್. ಮತ್ತೆ ನೀವು ಇಲ್ಲಿ ಬಂದರೆ ಆನೆ ಕೂಡ ಇದೆ. ಆನೆ ಹೆಸರು ಮಹಾಲಕ್ಷ್ಮಿ ಅಂತ. ಸೊ ಅದು ಕೂಡ ಅದ್ಭುತವಾಗಿದೆ, ಅದನ್ನು ಕೂಡ ನೋಡ್ಬೋದು. ಸೊ ಒಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಎಲ್ಲ ನೋಡ್ಕೊಂಬರೋಣ ಬನ್ನಿ. ಎಂಟ್ರಿ ಒಳಗಡೆ ಹೋದ ತಕ್ಷಣ ಫುಲ್ಲು ನೀರು ಫ್ಲೋ ಆಗ್ತಾ ಇದೆ ನೋಡಿ. ಫ್ರೆಂಡ್ಸ್, ಈ ಸೇತುವೆ ಮೇಲಿಂದಾನೇ ನಡ್ಕೊಂಡೋಗಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ನಾವು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಆನೆ ನೋಡೋಕ್ಕೆ. ಆವಾಗಲೇ ಹೇಳಿದ್ನಲ್ಲ ಮಹಾಲಕ್ಷ್ಮಿ ಆನೆ ಇದೆ ಅಂತ ದೇವಸ್ಥಾನದಲ್ಲಿ. ಬನ್ನಿ, ಅದು ಕೂಡ ಹೋಗಿ ನೋಡ್ಕೊಂಬರೋಣ. ಇಲ್ಲಿ ಮಾವುತ ಕೂಡ ಇದ್ದಾರೆ, ಆರಾಮಾಗಿ ಕಟ್ಟಾಕಿದ್ದಾರೆ ನೋಡಿ. ಇಲ್ಲೇ ಇದೆ ಮಹಾಲಕ್ಷ್ಮಿ ಆನೆ.
ಗೈಸ್, ಇವಾಗ ಆನೆ ಶೆಡ್ ನೋಡ್ಕೊಂಡ್ಬಿಟ್ಟು ಆರೆ ಬಂದಿರೋದು.
ನಾವು ಹೋಗ್ತಾ ಇದ್ದೀವಿ Kateel ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರಸಾದ ಮಾಡೋಕ್ಕೆ.
ಗೈಸ್, ಇಲ್ಲಿ ನಾಗದೇವತೆಗೆ ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ನೀರು ಕುಡ್ಕೊಂಡು ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಈ ಬೋರ್ಡ್ ಟೈಮಿಂಗ್ಸ್ ಪ್ರಕಾರ ಭೋಜನ ಅಂದರೆ ಪ್ರಸಾದ ಸಿಗುತ್ತೆ. ಬನ್ನಿ ಹೊರಡೋಣ.
ನೋಡಿ, ಆನೆ ಸೆಡ್ ಸಖತ್ ದೊಡ್ಡದಾಗೈತೆ ಗುರು. ಆನೆ ಮಾತ್ರ ಫುಲ್ಲು ಮಳೆ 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 ಮಳೆ.
ಫೈನಲ್ ಆಗಿ ಈ ಬ್ಲಾಗು ಮುಗಿಸೋ ಟೈಮ್ ಬಂತು. ನಾವು ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ಹಾಗೂ ಮಹಾಲಕ್ಷ್ಮಿ ಆನೆ ನೋಡ್ಕೊಂಡು ಹಾಗೂ ನಂದಿನಿ ನದಿ ಫುಲ್ಲು ಬೋರ್ಗರಿತಾ ಇತ್ತಲ್ಲ, ಅದನ್ನೆಲ್ಲ ನೋಡ್ಕೊಂಡು ಫೋಟೋ ವಿಡಿಯೋ ಎಲ್ಲ ತಗೊಂಡು ಆಮೇಲೆ ನಾವು ಹೊರಟ್ವಿ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you for watching.